ನಮಸ್ತೆ ಗೆಳೆಯರು. ಓಂ ಸಸ್ಯಾಹಾರಿ ಸನಾತನ ಮುಕ್ಕೋಟಿ ದೇವರುಗಳ ನಮಃ. ಓಂ ಗುರು ಗಣೇಶ ನಮಃ. ಓಂ ಗೌರಿ ಗಣೇಶ ನಮಃ. ಓಂ ಓಂ ನಮಃ ಶಿವಾಯ. ಓಂ ಪಾರ್ವತ ನಮಃ. ಓಂ ಗಂಗಾ ಮಾತಾ ನಮಃ. ಓಂ ನಮಃ ಶಿವಾಯ. ಗೆಳೆಯರೇ, ಭಾಳ ದಿವಸದ ನಂತರ ನಾನು ಯೂಟ್ಯೂಬ್ ಚಾನಲ್ನಲ್ಲಿ ಈ ವಿಡಿಯೋ ಹಾಕ್ತಾಯಿದ್ದೀನಿ. ಕಾಲಜ್ಞಾನ ಸಹಿತ ಶ್ರೀ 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 ವೀರ ಬ್ರಹ್ಮೇಂದ್ರ ಸ್ವಾಮಿಯವರ ಸಂಪೂರ್ಣ ಚರಿತ್ರೆ ಅಂತಂದು. ಇವರು ಮುಂದೆ ಏನಾಗ ಆಗುತ್ತೆ ಅಂತ ಬರೆದರು. ಮೊದಲು ಇವ್ರದ್ದು ಇತಿಹಾಸ ತಿಳ್ಕೊಳ್ಳೋಣ, ಅದು ನಂತರ ತದನಂತರ ಇವ್ರದ್ದು ಇವ್ರು ಬರೆದಂಥ ಕಾಲಜ್ಞಾನ ತಿಳ್ಕೊಬೋದು. ಆದರೆ ಇದು ಭಾಳಷ್ಟು ಪುಟಗಳಿವೆ, ನೋಡ್ತಾ ಹೋಗೋಣಂತೆ. ಜೈ ಗಣೇಶ, ಜೈ ಶ್ರೀರಾಮ್, ಜೈ ಬಜರಂಗಬಲಿ. ಗುರು ವೀರಬ್ರಹ್ಮೇಂದ್ರ ಸ್ವಾಮಿ ವಿದ್ಯಾ ಬುದ್ಧಿ ಭಕ್ತಿ. ಜೀವಂತ ಸಮಾಧಿ ಕಂದಿಮಲ್ಲೆ ಕಂದಿಮಲ್ಲೆಪಲ್ಲಿ. ಓಂ ಗಣಪತೇ ನಮಃ. ಓಂ ನಮಃ ಶಿವಾಯ. ಓಂ ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯತ್ ಸರ್ವವಿಘ್ನೋಪಶಾಂತಯೇ. ಅಗಜಾನನ ಪದ್ಮಾರ್ಕಂ ಗಜಾನನ ಮಹ ಮಹ ಮಹರ್ನಿಶಂ ಅನೇಕದಂತಂ ಭಕ್ತಾನಾಮೇಕದಂತ ಮುಪಾಸ್ಮಹೇ. ಇದು ಹಂಸದಲ್ಲಿ ನಮ್ಮ ಶಾರದಮ್ಮಜ್ಜಿ ಅಂತ ಒಬ್ಬರಿದ್ದಾರೆ, ಅವರು ಈ ಪುಸ್ತಕವನ್ನು ಕೊಟ್ಟಿದ್ದು ಗೆಳೆಯರೇ. ಅವರ ಸಹಾಯದಿಂದ ನಾನು ಇವತ್ತು ಇದನ್ನು ಓದ್ತಿದ್ದೀನಿ. ಇದು ನಮ್ಮ ತಂದೆಯವರು ಹೇಳಿದ್ರು ಇದನ್ನು, ಇದು ಮನೆಯಲ್ಲಿದೆ ಅಂತಂದು. ಅದು ಹುಡುಕಿರೋದು ಸಿಗಲಿಲ್ಲ ಅದು. ಓಕೆ, ಇರಲಿ, ಮುಂದೆ ನೋಡೋಣಂತೆ. ಗೆಳೆಯರೇ, ಮೊದಲು ಕಾಲಜ್ಞಾನವೇ ಬರುತ್ತೆ. ಐದು ಸಹಸ್ರ ಸಂವತ್ಸರಗಳಿಗೆ ಕಲಿಯುಗ ಪ್ರಮಾಣವು ಹೊರಟು ಹೋದರೆ ನಂತರ ಕಾಶಿ ಬಳೆ ಗಂಗೆ ಕಾಣಬರದೆ ಹೋದಿತು. ಅಂದರೆ ನಲ್ವತ್ತು ದಿವಸ ಗಂಗಾ ಮಾತಾ, ಅಂದರೆ ಗಂಗಾ ಗಂಗಾ ನದಿ ಅಲ್ಲಿ ಕಾ ಇರೋದಿಲ್ಲ ಅಂತಂತ ಹೇಳಿದ್ ಹೇಳಿದರು ವೀರಬ್ರಹ್ಮೇಂದ್ರ ಸ್ವಾಮಿಗಳು, ಗುರು ವೀರಬ್ರಹ್ಮೇಂದ್ರ ಸ್ವಾಮಿಯವರು. ಮತ್ತು ಕಂಚಿ ಕಾಮಾಕ್ಷಮ್ಮ ಚಕ್ರಾಕಾರವಾಗಿ ಗಿರಗಿರನೆ ಜಾವ ತಿರುಗಿ ಆಳು ಅಂತಂತ ಹೇಳಿದ್ದಾರೆ. ಕಂಚಿ ಕಾಮಾಕ್ಷಮ್ಮ ಗಿರಿಗಿರನೆ ತಿರುಗ್ತಾರೆ ಅಂತಲೂ ಹೇಳಿದ್ದಾರೆ. ಮುಂದೆ ಬರುವಂಥ ಜನದಲ್ಲಿ ಇದೇ ಜಿ ದಿನಗಳಲ್ಲಿ ಬೆಳ್ಳಂ ಕಂಚಿ ಕಾಮಾಕ್ಷಮ್ಮ ರಕ್ತ ಕಕ್ಕಿ ಆಳು, ಬೇವಿನ ಮರದಲ್ಲಿ ಅಮೃತವು ಸುರಿದಿತು. ಗಾಳಿ ಮಳೆಗಳಿಂದ ಶ್ರೀಶೈಲ ಪರ್ವತದಲ್ಲಿ ದಕ್ಷಿಣ ಭಾಗದಲ್ಲಿ ಗುಂಡುಗಳು ಜಾರಿಯಾವು, ರಕ್ತದ ಮಳೆಯು ಸುರಿದಿತ್ತು. ಬಂಡೆಗಳು ಹೊಡೆದು ಹದ್ದು ಕಾಗೆಗಳಂತೆ ಆಕಾಶದಲ್ಲಿ ಅಡ್ಡಿಯಾವು, ಕಲ್ಲು ಗುಂಡುಗಳಲ್ಲಿ ಕಿವು ರಕ್ತ ಬಂದಿತು. ಮುಷ್ಟು ಅರೆದ ಮಕ್ಕಳು ಮಾತನಾಡಿಯಾರು. ಆಕಾಶದಲ್ಲಿ ಹೊಗೆಯುರಿ ಹುಟ್ಟಿಯಾವು. ಆರ್ಯಮತವು ಒಂದಾದೀತು. ಆಹಾ ಧ್ವನಿಗಳು ಕೇಳಿಯಾವು. ಅಕಾಲದಲ್ಲಿ ಅರ್ಧರಾತ್ರಿಯಲ್ಲಿ ಗಣಾಂ ಗಣಾಂ ಎಂದು ಹತ್ತು ಗಂಟೆಗಳ ನಾದವು ಹುಟ್ಟೀತು. ಶಂಖಧ್ವನಿಗಳು ಕೇಳಿಯಾವು. ಒಬ್ಬರ ಸೊತ್ತು ಮತ್ತೊಬ್ಬರು ಅಪಹರಿಸಿಯಾರು. ಒಬ್ಬರ ಹೆಂಡತಿ ಮತ್ತೊಬ್ಬರ ಪಾಲು ಆದಾಳು. ಪುಣ್ಯವಾದಿಗಳ ಪ್ರಭಾವವನ್ನು ಹೇಳಿಕೊಂಡಾರು. ಪುಣ್ಯವಾದಿಗಳ ಪ್ರಭಾವ ಹೇಳಿಕೊಂಡಾರು ಅಂದ್ರೆ ತಮ್ಮ ತಮ್ಮ ಬಗ್ಗೆ ಹೊಗಳ್ಕೊಳ್ಳೋದು, ನಾ ಅಂಥ ಪುಣ್ಯ ಮಾಡೀನಿ, ನಾ ಹೀಗೆ ಮಾಡೀನಿ ಅನ್ನೋದು. ಇನ್ನೊಂದು ಪುಣ್ಯ ಪುಣ್ಯ ಪುರುಷರು ಪುಣ್ಯ ಸ್ತ್ರೀಯರು ಬದುಕ್ಯಾರು. ಯಾರು ಪುಣ್ಯ ಮಾಡಿರ್ತಾರೋ ಉಪವಾಸ, ದೇವ್ರ ಪೂಜೆ, ದೇವ್ರ ಕತೆ, ಪೂಜೆ ಪುನಸ್ಕಾರ ಅವೆಲ್ಲ ಏನು ಮಾಡಿರ್ತಾರೋ, ದೇ ಅದು ಕಟ್ಟುಪಾಡುಗಳು ಏನು ಮಾಡಿರ್ತಾವೆ, ಸ್ವಲ್ಪ ಮಾಡಿದವರು ಉಳಿದಿರ್ ಉಳಿದಿರ್ತಾರೆ. ಪುಣ್ಯ ಮತ್ತು ಪುಣ್ಯ ಸ್ಥಳಗಳು ಕೆಟ್ಟು ಹೋದವು. ದೇವಸ್ಥಾನಗಳು ಪಾಪಾತ್ಮರಿಂದ ನಷ್ಟವಾದವು. ನಿಕ್ಷೇಪಗಳು ಬದಲಾದವು. ವೆಂಕಟಾಚಲದಲ್ಲಿ ಕೀಳು ಜಾತಿಯವರು ಪೂಜೆ ಪೂಜೆ ಮಾಡಿಯಾರು. ವೆಂಕಟೇಶ್ವರ ಸ್ತೋತ್ರ ಸ್ತೋತ್ರವನ್ನು ಅಪಹರಿಸಿಯಾರು. ಸ್ತೋತ್ರ ಅಲ್ಲ, ವೆಂಕಟೇಶ್ವರನ ಸ್ವತ್ತನ್ನು ಅಪ ಅಪಹರಿಸಿಯಾರು. ಈ ದಿವ್ಯ ಕ್ಷೇತ್ರದಲ್ಲಿ ಆರು ಜನ ದುಷ್ಟರು ಹುಟ್ಟಿಯಾರು. ತಿರುವಳ್ಳುವರು ವೀರರಾಘವ ಸ್ವಾಮಿಗೆ ಉತ್ಸವ ಮಾಡಿಯಾರು. ಆಗ ಕುಂಭ ದ್ರೋಣದಲ್ಲಿ ಬೆವರು ಹುಟ್ಟಿತು. ಗೋದಾವರಿ ಮಧ್ಯಪ್ರದೇಶದಲ್ಲಿ ಹಸುಗಳು ಗುಂಪುಗೂಡಿ ಮಾತನಾಡಿ ಹೆಚ್ಚೆಚ್ಚೆ ಸತ್ತಾವು. ಒಬ್ಬರನ್ನೊಬ್ಬರನ್ನು ಹಿಡಿದುಕೊಂಡು ಅಡವಿ ಪಾಲಾದರು. ಈ ಅಡವಿ ಪಾಲಾದರು ಅಂದ್ರೆ ಅರ್ಥ ಏನಂತಂದರೆ, ಈಗೇನು ಸರ್ಕಾರ ಮಾಡಿದಂಥ ನೀತಿಗಳು, ತೆರಿಗೆ ರೀತಿ ಐತಲ್ಲ, ಅದನ್ನು ಬದುಕು ಮಾಡೋಕ್ಕಾಗ್ತಾಯಿಲ್ಲ ಈಗಿನ ಕಾಲದ ಯಾರಿಗೂ. ಹೊಸ ವಿದ್ಯಾರ್ಥಿಗಳು ಈಗೇನು ದುಡ್ಡು ಇಸ್ಕೊಂಡ್ಬಿಟ್ಟು ಅದನ್ನು ಮಾಡೋಣ ಅಂತಂದ್ರೂ ಕಾನೂನು ಬಂದಿರೋ ರೀತಿ ಹೇಗಿದೆ ಅಂತಂದರೆ ಏನೂ ಮಾಡೋಕ್ಕೆ ಆಗಲ್ಲ, ಏನೂ ದುಡ್ಕೊಂಡು ತಿನ್ನೋಕ್ಕಾಗಲ್ಲ, ಹೊರಗಡೆನೂ ಹೋಗಿ ದುಡಲಾರ್ದಷ್ಟು ಮಟ್ಟಿಗೆ ಬಂದಿದೆ. ಇದೇನು ಮಾಡಲಾರ್ದೆ ಹೆಂಗಾಗ್ಬಿಡುತ್ತೆ ಅಂದರೆ ಎಲ್ಲರೂ ಹೋಗಿ ಕಾಡಿಗೆ ಹೋಗಿ ಬದುಕಬೇಕು ಅನ್ನೋ ಮಟ್ಟಿಗೆ ಬಂದ್ಬಿಡುತ್ತೆ. ಯಾರ ಗೆಳೆಯರೇ, ಮುಂದೆ ಕಾಡು ಇರೋದಿಲ್ಲ. ಯಾಕಂದರೆ ಹೀಗೆಲ್ಲ ಮಾಡ್ಕೊತ ಹೋದರೆ ಅಪಾಯ ತಪ್ಪುದ್ದು ಅಲ್ಲ. ಅದಕ್ಕೆ ನಿಮ್ಮ ಆಸ್ತಿ ನೀವು ಕಾಪಾಡ್ಕೊಳ್ರಿ. ಬರೀ ಓದೋದಕ್ಕೆ ಒಂದು ಯಾವುದೋ ಹುಡುಗ ಹುಡುಗಿ ಸಲುವಾಗಿ ಆಸ್ತಿ ಮನೆ ಮಠ ಮಾರಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ಕಷ್ಟ ಕಾಲದಾಗ ಯಾರೂ ಬರೋದಿಲ್ಲ, ಮಾರಿದ್ದು ವಾಪಸ್ಸು ಸಿಗಲ್ಲ. ನಿಮ್ಮ ತಂದೆ ತಾಯಿನೂ ತಂದು ಕೊಡಲ್ಲ, ನಿಮಗೆ ಶಿಕ್ಷಕರು ಅವರು ತಂದು ಕೊಡೋದಿಲ್ಲ. ಶಾಲಾ ಕಾಲೇಜಾಗ ಹೇಳ್ಕೊಟ್ಟವರು ಅವ್ರಿಗೆ ನೀವು ಫೀಸ್ ಕಟ್ಟಿದರೆ ಅವರಿಗೆ ಸಂಬಳ ಬರುತ್ತೆ ಹೊತ್ತು ನಿಮಗೇನು ಬರೋದಿಲ್ಲ. ಸ್ವಲ್ಪ ಕಾಪಾಡ್ಕೊಳ್ರಿ, ವಿದ್ಯಾವಂತರಾಗ್ರಿ, ಆದರೆ ಭಾಳ ಹಂಗೆ ಮಾಡ್ಕೊಂಡು ಹಾಳಾಗೋಗ್ಬೇಡ್ರಿ. ಆಮೇಲೆ ಶೀತೋಷ್ಣ ಜ್ವರಗಳು ಬಂದು ನಾಶವಾದರು. ಕೃಷ್ಣಾ ನದಿಯಲ್ಲಿ ಬಂಗಾರದ ತೇರು ಕಂಡಿತು. ಆ ತೇರನ್ನು ನೋಡಿದವರಿಗೆ ಕಣ್ಣುಗಳು ಕಾಣದಾದವು. ಒಬ್ಬರಿಗೆ ದುಃಖ, ಒಬ್ಬರಿಗೆ ಸಂತೋಷಗಳಿಂದ ತಮ್ಮಲ್ಲಿ ತಾವು ನೀತಿಗಳನ್ನು ಹೇಳಿಕೊಳ್ಳುವರು.
ಶ್ರೀ ವೈಷ್ಣವರು ಎರಡು ಭಾಗವಾಗಿ ಅವರವರೇ ಭ್ರಷ್ಟರಾಗಿ ಹೋದಾರು. ಮಧುರೈ, ತಾಂಜಾವೂರು ಮೊದಲಾ ಮೊದಲಾದ ಪಟ್ಟಣಗಳನ್ನು ಶಿವಭಕ್ತರು ಆಳಿಯಾರು. ಅಶ್ವಪತಿ ಸಂಸ್ಥಾನವು ಮಂಟಪವಾದೀತು. ಗಜಪತಿ ವರಪತಿ ಪ್ರಜೆಗಳಿಗೆ ಸ್ವಲ್ಪಕಾಲ ವಶವಾಗಿದ್ದರು. ಕೆಲವು ದಿನಗಳು ರಾಜರಾಗಿ ಇದ್ದಾರು. ಕರ್ನಾಟಕ ದೇಶವು ಕೀಳು ಜಾತಿಯವರಿಂದ ದೇವಸ್ಥಾನಗಳು ಶಿಲಾವಿಗ್ರಹಗಳು ಭಿನ್ನವಾಗಿ ಹೋದವು. ಶಿಲಾಧಾರವಾದ ತೇರುಗಳು ಅಕಸ್ಮಾತ್ ಮುರಿದು ಬೀಳಲು ಪ್ರಜೆಗಳು ಚೂರು ಚೂರಾಗಿ ಹೋದಾರು. ಬೆಟ್ಟಗಳ ಮೇಲಿಂದ ಲಕ್ಷೋಪಲಕ್ಷ ಗುಂಡುಗಳು ಜಾರಿಯಾವು. ಆಯುಧಗಳು ಮುರಿದು ಹೋದಾವು. ಭ್ರಮರಾಂಬ ಸಮ್ಮುಖದಲ್ಲಿ ಎರಡು ತಲೆಗಳ ಬಂಗಾರದ ಮೊಸಳೆ ಕಂಡು ಭ್ರಮರಾಂಬನಲ್ಲಿಯೇ ಐಕ್ಯವಾದೀತು. ಚಕ್ರಾಂಕಿತ ಸಂಭವನಾದ ಪರಮಹಂಸ ಉದಯಗಿರಿ ಶಿಖರದಲ್ಲಿ ಅಮಾವಾಸ್ಯೆ ದಿನ ಅತ್ತಿದ್ದ ಪ್ರಜೆಗಳು ಚಂದ್ರಗ್ರಹಣವೆಂದು ಭ್ರಮೆಪಟ್ಟು ಪಟ್ಟಾರು. ಶಿವವೈಷ್ಣವ ದೇವಾಲಯಗಳಲ್ಲಿ ರಕ್ತವು ಹುಟ್ಟಿತು. ಆಕಾಶದಿಂದ ಎರಡು ಬಂಗಾರದ ಹಂಸಗಳು ಬಂದು ಪುರಗಳಲ್ಲಿ ಅಂದರೆ ಊರುಗಳಲ್ಲಿ, ವನಗಳಲ್ಲಿ, ನದಿಗಳ ಮೇಲೆ ಸಂಚರಿಸಲು ಪಾಪಾತ್ಮರಾದ ಜನರು ಅವುಗಳನ್ನು ನೋಡಿ ಹಿಡಿಯೋಣವೆಂದು ಹೋಗಿ ಕಣ್ಣುಗಳು ಕಾಣದೆ ಗಿರಗಿರನೆ ತಿರುಗಿ ಲಕ್ಷೋಪಲಕ್ಷ ಜನರು ಸತ್ತಾರು. ಪೂರ್ವದಿಂದ ಪಶ್ಚಿಮದವರೆಗೆ ಆಕಾಶದಲ್ಲಿ ಯೋಜನ ಪ್ರಮಾಣ ಅಗಲವಾಗಿ ಚಿಂಗಾವಿ ಬಣ್ಣದ ಸೀರೆ ಹಿಡಿದಂತೆ ಕಂಡಿತು. ಬೆಟ್ಟಗಳಲ್ಲಿ ಗಣಾಂ ಗಣಾಂ ಎಂದು ಧ್ವನಿ ಕೇಳಿ ಬಂದಿತು. ಅದಿನ ಆ ದಿನಕ್ಕೆ ವಿಪರೀತಗಳು ನಡೆದವು. ಆ ಆನಂದ ಭೈರವಿ ಯೋಗಿ, ಆ ಓ ಓ ಆನಂದ ಭೈರವಿ ಯೋಗಿ, ಓ ಬ್ರಹ್ಮಾನಂದ ಯೋಗಿ, ನೀವು ವೀರಧ್ವಜರಾಗಿ ವೀರಧರ್ಮದಿಂದ ಬ್ರಹ್ಮಾನಂದವನ್ನು ಹೊಂದಬೇಕು. ಭಕ್ತರು ಧರ್ಮವರ್ತನೆಯಲ್ಲಿ ಇದ್ದಾರು. ಈ ಕಾಲಜ್ಞಾನವು ಪ್ರಥಮ ಆಶ್ವಾಸನ ಆಶ್ವಾಸನದಲ್ಲಿ ಆರಿಸಲಾಗಿದೆ. ಈ ಕಾಲಜ್ಞಾನವನ್ನು ಓದುವರು ಕೇಳುವರು ಶ್ರೀ ವೀರಬ್ರಹ್ಮೇಂದ್ರ ಸ್ವಾಮಿಯವರ ಅನುಗ್ರಹಗಳಿಗೆ ಪಾತ್ರರಾಗಿ ಸದಾ ಸಕಲ ಐಶ್ವರ್ಯ ಭೋಗ ಭಾಗ್ಯಗಳಿಂದ ಇರುವರೆಂದು ಶ್ರೀ ಸ್ವಾಮಿಯವರ ಕಾಲಜ್ಞಾನ ಪ್ರಮಾಣವು. ಗೆಳೆಯರೇ, ನಾನು ನಿಮ್ಗೆ ಇನ್ನೊಂದು ಒಂದು ಮನವಿ ಮಾಡ್ಕೊತಾ ಇದ್ದೀನಿ. ಏನಂದರೆ, ಈ ಜಗತ್ತಲ್ಲಿ ಬರೀ ಓದೋದು ದುಡಿಮೆಯಿಂದ ದುಡ್ಡಿಂದ ಬದುಕು ಮಾಡೋಕ್ಕಾಗಲ್ಲ, ಆರೋಗ್ಯನೂ ಕಾಪಾಡ್ಕೋಬೇಕು. ಓ ಹಾಗಾಗಿ ನಾ ಏನು ಹೇಳ್ತಾ ಇದ್ದೀನಿ, ಆಯುರ್ವೇದಕ್ಕನ್ನು ಬಳಸ್ಕೊಳ್ರಿ. ಗಣೇಶ, ನವಗ್ರಹ ಮತ್ತು ಗ್ರಹಗಳಿಗೂ ಉಪಗ್ರಹಗಳು ಅಂದರೆ ಗ್ರಹಗಳಿಗೆ ಮಕ್ಕಳು ಇರ್ತಾರಲ್ಲ, ಅವ್ರನ್ನ ಉಪಗ್ರಹಗಳಾಗಿ ಸೇ ಸೇರಿಸಿ ಆ ಸೌರಮಂಡಲದಲ್ಲಿ ಇರ್ತಾರೆ. ಶನಿ ಗ್ರಹಕ್ಕೆ ಹೇಗೆ ಉಪಗ್ರಹ ಮಾಂದಿ ಅಂತ ಇದನ್ನ ಅದನ್ನು ಆರಾಧನೆ ಮಾಡಿರಿ. ಗ್ರಹಗಳಿಗೆ ಉಪಗ್ರಹಗಳು, ಇಪ್ಪತ್ತೆಂಟು ನಕ್ಷತ್ರ, ವಾಸ್ತುಪುರುಷ, ಕೀರ್ತಿಮುಖ, ಇವ್ರನ್ನೆಲ್ಲರನ್ನ ಆರಾಧನೆ ಮಾಡಬೇಕು. ಮನೆ ದೇವರು ಮನೆ ದೇವರು ಅಂದರೆ ಗಂಡ ದೇವರು, ಕುಲದೇವರು ಅಂದರೆ ಸ್ತ್ರೀ ದೇವರು, ಅಂದರೆ ತಂದೆ ತಾಯಿ ಅಂತ ಇರ್ತಾರೆ. ಆ ದೇವರುಗಳನ್ನೆಲ್ಲ ಆರಾಧನೆ ಮಾಡ್ಕೊತಿದ್ರೆ ಸಾಕು. ಆಮೇಲೆ ಮುಖ್ಯವಾಗಿ ಶ್ರೀ ಬಾಲ ತ್ರಿಪುರ ಸುಂದರಿ ಮಾತಾ ಮತ್ತು ಶ್ರೀ ಶಾರಿಕಾ ಮಾತನ ಆರಾಧನೆ ಮಾಡ್ರೆ ನಿಮ್ಮ ಮನೆಯಲ್ಲಿದ್ದಂಥ ಎಲ್ಲ ದೋಷ ಪಾಪಗಳು ಕಳೆದು ಹೋಗುತ್ತೆ. ಜೊತೆಗೆ ನಾಗದೇವರು, ಗರುಡ ದೇವರನ್ನ ಆರಾಧನೆ ಮಾಡ್ತಾ ಬಂದರೆ ಸಕಲ ದೋಷ ಪಾಪಗಳು ಕಳೆದು ಹೋಗುತ್ತೆ. ಇದರಲ್ಲಿ ಅನುಮಾನನೇ ಬೇಡ. ಮತ್ತು ಗುರು ಕೈವಾರಯೋಗಿ ನಾರಾಯಣ ಪತಾತಯ್ಯ ಮತ್ತು ಗುರು ವೀರಬ್ರಹ್ಮೇಂದ್ರ ಸ್ವಾಮಿಗಳನ್ನ ಆರಾಧನೆ ಮಾಡಿರಿ, ನಿಮಗೆಲ್ಲ ದೋಷ ಪಾಪಗಳು ಹೊರಟೋಗುತ್ತೆ. ಈಗ ಭಾಳಷ್ಟು ಮಂದಿ ಯಾರನ್ನ ನಂಬಕ್ಕಾಗ್ತಾ ಇಲ್ಲ ಅಂತಂದರೆ ಈ ದೇವ್ರನ್ನ ಪೂಜೆ ಮಾಡ್ಕೊಂಡು ಹೋದರೆ, ಆರಾಧನೆ ಮನೆಯಲ್ಲೇ ಮಾಡಿದ್ರೆ ಸಾಕು. ಒಂದು ಹತ್ತು ನಿಮಿಷ ಸಮಯ ತೊಗೊಂಡು ಮಾಡಿದ್ರೆ ಸಾಕು. ಹತ್ತು ನಿಮಿಷ ನಿಮ್ಮ ಸಮಯ ಎಲ್ಲೋ ಹಾಳು ಮಾಡ್ಕೊಳ್ಳೋ ಬದಲು, ಅಂದರೆ ಸುಮ್ಮನೆ ಏನೋ ಬೇರೆ ದೇಶದಲ್ಲಿ ಏನೋ ಆಯ್ತು ಇವ್ರ ರಾಜಕೀಯ ಬದಲು ಈ ದೇವ್ರ ಬಗ್ಗೆ ಒಂದು ಹತ್ತು ನಿಮಿಷ ಜಪ ಮಾಡಿದ್ರೆ ಸಾಕು, ಒಂದು ಕತೆ ಕೇಳಿದ್ರೆ ಸಾಕು, ನಿಮ್ಮ ಜೀವನ ಪಾವನ ಆಗುತ್ತೆ, ಎಲ್ಲ ಒಳ್ಳೇದಾಗುತ್ತೆ. ಶುಭ್ರವಾಗಿರ್ರಿ, ಶುದ್ಧ ಮನಸ್ಸಿನಿಂದ ಇರ್ರಿ. ನಿಮ್ಮ ದೇಶ, ನಿಮ್ಮ ಧರ್ಮ ಮತ್ತು ನಿಮ್ಮ ಭಾಷೆ ಬಗ್ಗೆ ಅಭಿಮಾನ ಇರಲಿ. ಯಾರ ಮೇಲೂ ಏನೂ ಅನ್ಯಾಯ ಮಾಡಬೇಡ್ರಿ, ಒಳ್ಳೆಯವರಾಗಿರ್ರಿ. ನಿಮ್ಮ ನಾಡು ನುಡಿ, ನಿಮ್ಮ ಮನೆ ಎಲ್ಲ ನಡ್ಸ್ ಇದು ನಡ್ಸ್ಕೊತ ಹೋಗ್ರಿ, ಸರಿ ಆಗುತ್ತೆ, ಒಳ್ಳೇದಾಗಲಿ ಅಂತ ಹಾರೈಸ್ತೀನಿ. ಶುಭ.